ಮೂರು ಲೋಕದ ಲೆಕ್ಕ ಬರ್ದಾರ ಅವರು. ಏಳು ಬಿಂದು ಕಾಳುಗಳನ್ನ ಇಟ್ಕೊಂಡು ಏಳು ಯುಗದ ಲೆಕ್ಕ ಬರ್ತಂತ ಪವಾಡ ಪುರುಷರವರು. ತೀರ್ಥ ಇದ್ದದನ್ನ ಹಾಲು ಮಾಡ್ಯಾರ, ಹಾಲು ಇದ್ದದನ್ನ ತೀರ್ಥ ಮಾಡ್ಯಾರ. ಬಹುಶಃ ನಮ್ಮ ಹೊಲದಾಗ ಹುಂಚಿನ ಗಿಡ ಐತೆ, ಆ ಹುಂಚಿನ ಗಿಡ ತಳಗ ಹೈಯೆಸ್ಟ್ ಮಂದಿ ಎಲ್ಲಾ ಗೋಕಾಕ್ ತಾಲೂಕಿನ ಮಂದಿನೇ ಇರ್ತಾರ. ನಾ ಹೇಳಿದ ಕರ್ಣ ಸುಳ್ಳ ಇದ, ಅರ್ಧ ಕರ್ಣ ಗೋಕಾಕ್ ತಾಲೂಕಿನ ಮಂದಿನೇ ಇರ್ತೀರಿ. ಅಂತ ಒಂದು ಭಕ್ತಿ ನಿಮ್ಮಲ್ಲಿ ಐತಂತ ಹೇಳಿ ಇಷ್ಟು ಮಂದಿ ನೌಕರಿ ಆಗ್ಯಾರ. ಸಾಕ್ಷಾತ್ ಭಗೀರಥ ಮಹರ್ಷಿ ಅವ್ರದ್ದು ಆಶೀರ್ವಾದ, ಸಿದ್ಧಾರೂಢಜ್ಜನ ಆಶೀರ್ವಾದ, ಸದಾಶಿವಪ್ಪನ ಆಶೀರ್ವಾದದಿಂದ ಇವತ್ತೆಲ್ಲಾ ಇಷ್ಟು ಒಂದು ನಾ ಅದಕ್ಕ ನೋಡ್ಕೋತ ಕೂತಿದ್ನಿ ಎಷ್ಟು ಮಂದಿ ನೌಕರಿ ಆಗ್ಯಾರ ಅಂತೇಳಿ. ಬಹುಶಃ ದೇವರ ಆಶೀರ್ವಾದದೊಂದಿಗೆ ಅವರ ಪರಿಶ್ರಮನೂ ಐತದ. ಯಾಕಂತಂದ್ರ ಇಂಥ ಗ್ರಾಮೀಣ ಕ್ರೀಡೆಗಳಿರ್ಬೋದು, ನಾಟಕಗಳಿರ್ಬೋದು, ಆಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ಈಗ ಗ್ರಾಮೀಣ ಕ್ರೀಡೆಗಳಿರ್ಬೋದು, ಕಬಡ್ಡಿ ಇರ್ಬೋದು, ಕುಸ್ತಿ ಇರ್ಬೋದು, ಇವೆಲ್ಲ ನಾವು ಮೊಬೈಲ್ ನೋಡ್ ನೋಡ್ ನೋಡಿ ಇವತ್ತೆಲ್ಲಾ ಗ್ರಾಮೀಣ ಕ್ರೀಡೆಗಳನ್ನ ಆ ಗ್ರೌಂಡ್ ನಾಗ ಆಡೋ ಬದಲಿ ಮೊಬೈಲ್ನಾಗ ಆಡಕತ್ತೀವಿ ಇವತ್ತು. ಅದಕ್ಕೆ ಬಬಲಾದಾರ ಯಾರಲ್ಲ, ಹಗರ್ ಕಾಲ ಜಗಕ್ಕೆ ಬರ್ತದಂತ ಹೇಳ್ಯಾರ. ಅಂತ ಹಗರ್ ಕಾಲ ಬಂದ್ ಇವತ್ತೆಲ್ಲ ಎಷ್ಟು ಈ ನಮ್ಮನೆ ಬಂದೋಗೈತಿ. ಬಹುಶಃ ಮುತ್ತೆ ಒಂದ್ ಮಾತು ಹೇಳಿದ, ಹೇಳು ಕೇಳುವುದು ನಿಂತು ಹೋತನ್ನ, ಹೇಳು ಕೇಳುವುದು ನಿಂತು ಹೋತನ್ನ, ಹಿಂದಿನ ಸುಖವು ಮುಂದೆ ಇಲ್ಲನ್ನ. ಬಹುಶಃ ನಮ್ಮ ಪೂರ್ವಿಕರು ನೂರು ನೂರ ಇಪ್ಪತ್ತು ವರ್ಷ ಬದುಕ್ತಿದ್ರು. ಈಗ ಯಾರು ಬದುಕ್ತಾರ್ರಿ? ಯಾರು ಇಲ್ಲ. ಹಗರ ಕಾಲವು ಜಗಕ ಬತ್ತನ್ನ, ಅಜ ಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಬಿತ್ತನ್ನ. ಜಗಕ ಜನನಿ ತಿಳಿಯಲಿಲ್ಲ, ಮನಕ ನಾಚಕಿ ಹುಟ್ಟಲಿಲ್ಲ, ಕನಕ ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಶ್ವಾನದಂತೆ ಬಡಿದಾಡುವಂತ ತೀರ್ಮಾನ ಬರ್ತೈತೆ ಮನುಷ್ಯನಿಗೆ. ಜಗಕ ಜನನಿ ಅಂದ್ರೆ ಏನು? ಜಗತ್ತಿನಲ್ಲಿ ಜನನಿ ಅಂದ್ರೆ ತಾಯಿ. ಜಗತ್ತಿನಲ್ಲಿ ತಾಯಿ ಬಗ್ಗೆ ಯಾರಿಗೂ ಕಿಮ್ಮತ್ತಿಲ್ಲ ಇವತ್ತು. ಎಷ್ಟ್ ಹೇಳಿದ್ರು ಈ ಮನಸ್ಸಿಗೆ ನಾಚಿಕೆ ಹುಟ್ಟಲಿಲ್ಲ. ಸರಿಯಾಗಿ ನೋಡ್ಕೋ, ತಂದೆ ತಾಯಿಗಳ ಪ್ರೀತಿಯಿಂದ ಕಾನ್ ಅಂತ ಹೇಳಿದ್ರು ಈ ಜಗತ್ತ ಜನನಿ ಬಗ್ಗೆ ಈ ಮನಸ್ಸಿಗೆ ನಾಚಿಕೆ ಹುಟ್ಟಲಿಲ್ಲ. ದೇವರಿಗೂ ಅಂಜಲಿಲ್ಲ, ಸಾಧು ಸತ್ಪುರುಷರಿಗೂ ಅಂಜಲಿಲ್ಲ, ಹಡೆದ ತಂದೆ ತಾಯಿಗಳನ್ನ ನೋಡ್ಕೊಲಿಲ್ಲ ಅಂದ್ರ ಹೆಣ್ಣಿಗಾಗಿ, ಹೊಣ್ಣಿಗಾಗಿ, ಮಣ್ಣಿಗಾಗಿ ಶ್ವಾನದಂತೆ ಬಡಿದಾಡುವಂತ ತೀರ್ಮಾನ ಬರ್ತಂತ ಹೇಳಿ. ಇವತ್ತು ಒಂದೊಂದು ಗೇನಿಂಗ್ ಸಂಬಂಧ ಹತ್ತೇವಿಲ್ಲ ಜಗಳ ಇವತ್ತು. ಅದಕ್ಕೆ ನಾ ಏನ್ ಹೇಳ್ತೀನಿ, ಎಲ್ಲಾರು ಬಬಲಾದಿಗೆ ಬರ್ತೀರಿ. ಆಗ ನಾ ಬರುತ್ತ ಮುಂದೆ ನೋಡಿದ್ನಿ, ನಮ್ಮ ಬಬಲಾದ್ಯಾಗ ನಾ ಅದನೋ ನಾ ಉಪ್ಪರಟ್ಟೆಗ ಅದನೋ ಅನ್ನಿ. ರೋಡ್ ಗುಂಟ ಬಬಲಾದಿ ಭಕ್ತರಾದ್ರಿ ಅಷ್ಟ್ರು. ಮುತ್ಯಾನ ಪ್ರಸಾದ್ ತಗೊಂಡ್ ತಗೊಂಡು ಗುಂಪು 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 ಕೂತ್ ಬಿಟ್ರಿ. ನಾ ಏನನ್ನೇ, ಸದಾಶಿವ ಮುತ್ಯ ಯಾರಿಗೂ ಮದ್ಯವನ್ನ ತಗೋ ಅಂತ ಹೇಳಿಲ್ಲ.
ತಮ್ಮ ಸಿದ್ಧಿ ಸಾಧನೆಗೋಸ್ಕರ ತಗೊಂಡಾರು, ಹಿಂದಾಗಿದ್ದನ್ನ ಹೇಳ್ಯಾರು, ಮುಂದಾಗಿದ್ದನ್ನ ಬರ್ದಿಟ್ಟಾರು. ನೀವ್ ಎದಕ್ಕೆ ತಗೋತೀರಿ ತೀರ್ಥ? ನೀವು ಏನ್ರ ಮಾಡ್ತೀರಿ ಪವಾಡ? ಪವಾಡ ಮಾಡ್ತೀರಿ ತಗೋರ್ ನೋಡೋಣ. ಯಾರಿಗೂ ಆಗುದಿಲ್ರಿ. ಮೂರು ಲೋಕದ ಲೆಕ್ಕ ಬರ್ದಾರ ಅವ್ರ. ಏಳು ಬಿಂದು ಕಾಳುಗಳನ್ನ ಇಟ್ಕೊಂಡು ಏಳು ಯುಗದ ಲೆಕ್ಕ ಬರ್ದಂತ ಪವಾಡ ಪುರುಷರವರು. ತೀರ್ಥ ಇದ್ದದನ್ನ ಹಾಲು ಮಾಡ್ಯಾರ, ಹಾಲಿದ್ದದನ್ನ ತೀರ್ಥ ಮಾಡ್ಯಾರ. ಅವರಲ್ಲಂತ ಅಷ್ಟಮಾ ಸಿದ್ಧಿ ಪುರುಷರಿದ್ರ ಅವರು. ಇವತ್ತು ನಮಗೆ ಯಾರಿಗಾರ ಹಾಕತ್ತೇನ್ರಿ? ಯಾರಿಗೂ ಆಗುದಿಲ್ಲ. ಯಾಕೆ ಆಗುದಿಲ್ಲ? ಇವತ್ತು ನಡೆ ನುಡಿಗಳು ಕೆಟ್ಟ ಹೋಗ್ಬಿಟ್ಟವ. ಇವತ್ತು ಎಲ್ಲಾರು ಜಗತ್ ಹದಗೆಟ್ಟಂತ ಹೇಳ್ತಾರ. ಜಗತ್ತು ಹದಗೆಟ್ಟಿಲ್ಲ, ಜಗತ್ತಿನ ಇರ್ತಕ್ಕಂಥ ಈ ಹೊಲಸು ಮನಸ್ಸುಗಳು ಹದಗೆಟ್ಟಾವ. ಎರಡನೇದ್ದು ನೋಡುವಂತ ದೃಷ್ಟಿ. ಇವೆರಡೂ ಹದಗೆಟ್ಟ, ನಡೆ ನುಡಿಗಳು ಕೆಟ್ಟ, ನಾವಿಂತ ಪರಿಸ್ಥಿತಿ ಬಂದ್ವಿ ಇವತ್ತು. ಯಾರ ಮಾತ್ ಯಾರು ಕೇಳುವಲ್ರು. ನಾವ್ ಹಿಂಗ ಮಾಡ್ಕೋತ ಹೋದಿವಿ ಅಂತ ತಿಳ್ಕೊ. ಯಾರ ಮಾತ್ ಯಾರು ಕೇಳಿಲ್ಲ, ತಂದೆ ತಾಯಿಗಳಿಗೆ ಕಿಮ್ಮತ್ ಕೊಡ್ಲಿಲ್ಲ ಅಂದ್ರ ಮುಂದ ನಮ್ಮ ಮಕ್ಳು ಹೆಂಗ ಬರ್ತಾರಪ್ಪ ಅಂದ್ರ ಮುಂದಿನ ಫ್ಯೂಚರ್ ಅಪ್ಪಗ ಅಪ್ಪ ಅನ್ನಕ ಒಪ್ಪತ್ತಿನ ಕೂಲಿ ಬೇಡುವಂತ ದಿನಮಾನ ಬರ್ತೈತಿ. ಹಡೇದ ಅಪ್ಪಗ ನಿಮ್ಮ ಅಪ್ಪದನು ಅಪ್ಪ ಅನ್ನತ್ತಂದ್ರ ನೀ ಆಪಲ್ ಫೋನ್ ಕೊಡ್ಸು ನಮ್ಮಪ್ಪ, ಹತ್ತು ಸಾವಿರ ರೂಪಾಯಿ ಕೊಡು ನಮ್ಮಪ್ಪ, ಇಲ್ಲಿಕ ನಮ್ಮ ಅಪ್ಪ ಅಲ್ಲ ಅನ್ನುವಂತ ದಿನಮಾನ ಬರ್ತೈತಿ. ಅದಕ್ಕೆ ನಡೆ ನುಡಿಗಳು ಶುದ್ಧವಾಗಿ ಇಟ್ಟುಕೊಂಡು ಹಡೆದ ತಂದೆ ತಾಯಿಗಳು ಮಗುವಿನ ಭವಿಷ್ಯದ ಬಗ್ಗೆ ನೀವು ವಿಚಾರ ಮಾಡದೇ ಇದ್ರೆ ಅದಕ್ಕೆ ಕೇಡು ಕಟ್ಟಿಟ್ಟ ಬುತ್ತಿ. ಮಕ್ಕಳನ್ನ ಸರಿಯಾದ ಮಾರ್ಗದಲ್ಲಿ ಒಯ್ಯಬೇಕು. ಇವತ್ತು ನಮ್ಮಲ್ಲಿ ಮೊಬೈಲ್ ಬಂದತಲ್ಲ, ಸಾಮಾಜಿಕ ಜಾಲತಾಣ ಎಷ್ಟು ಒಳ್ಳೇದಾಯ್ತಲ್ಲ ಅಷ್ಟು ಕೆಟ್ಟದ್ದನ್ನು ಐತಿ. ಎಚ್ಚರಿ ಇರ್ಲಿ ನಿಮಗ. ಅದರ ಜೊತೆಗೆ ಹಡೆದ ತಂದೆ ತಾಯಿಗಳು ಮಗುವಿನ ಭವಿಷ್ಯದ ಕಡೆಗೆ ಒತ್ತು ಕೊಡದೇ ಇದ್ದರೆ, ಮುಂದಿನ ಯುವ ಪೀಳಿಗೆ ನೀವು ಎಚ್ಚರ ಆಗದೇ ಇದ್ದರೆ ಮುಂದೆ ಎಂತ ದಿನಮಾನ ಬರ್ತದಪ್ಪ ಅಂದ್ರ, ಮನ ಬಂಗಾರ ಇದ್ದವರ ಮನೆಯೊಳಗ, ಮನ ಬಂಗಾರ ಇದ್ದವರ ಮನೆಯೊಳಗ ಮಾಸಿ ಬಂಗಾರ ಸಹಿತ ಉಳಿಯೋದಿಲ್ಲ, ಗುಂಡು ಗುಂಡುದಾಡಿ ಹರಿದು ಹೋಗುವಂತ ದಿನಮಾನ ಸಹಿತ ಬರ್ತದೆ. ಎಚ್ಚರದಿಂದ ಇರ್ಬೇಕೆಲ್ಲಾರು. ಬಲ್ಲಿದ ಶರಣರು ಸದಾಶಿವಪ್ಪನಿಗೆ ಕೇಳಿದ್ರಂತ, ಅಲ್ಲಪ್ಪ ಜಗತ್ತಿಗೆ ಮಕ್ಕಳ ಕೊಟ್ಟಿ, ಗಂಡಸಗ ಮಕ್ಕಳ ಕೊಟ್ಟಿ, ಆದ್ರ ನಿನಗ ಮಕ್ಕಳಿಲ್ಲಲ್ರಿ ಅಂದ್ರತ್ತ. ಎಲ್ಲಾ ಹುಚ್ಚ, ಜಗತ್ತಿನ ಮೂಲೆ ಮೂಲೆಗಳಿಗೆ ಎಷ್ಟು ಜೀವರಾಶಿ ಅದಾವು, ಎಷ್ಟು ಸದಾಶಿವನ ಭಕ್ತರದಾರಲ್ಲ ಅವರ ಸಾಕ್ಷಾತ್ ಸದಾಶಿವಪ್ಪನ ಮಕ್ಕಳಂತ ಹೇಳಿದ ಸದಾಶಿವ ಮುತ್ತೆ.
ಅದಕ್ಕ ಬಬಲಾದಿಯ ಸಂಪ್ರದಾಯ ಹೇಳುದಿಷ್ಟೇ, ಮನೆಗೆ ಬಂದಾರ್ಗಂತೂ ತನ್ನ ಕೊಡ್ರಿ, ಒಂದ್ ಗ್ಲಾಸ್ ನೀರ್ ಕೊಡ್ರಿ. ಈ ವಿಷಯವನ್ನ ಯಾಕೆ ಹೇಳ್ತೀನಪ್ಪ ಅಂದ್ರ, ಸದಾಶಿವ ಮುತ್ಯ ಸಾಧು ಸತ್ಪುರುಷರು ದೇವರು ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ. ಹಾರೂರಿಗೆ ಹರನಾಗಿ, ಕುರುಬನಿಗೆ ಬೀರನಾಗಿ, ಮುಸುಲರಿಗೆ ಪೀರನಾಗಿ ಬರ್ತೀನಿ, ನನ್ನ ಕುಣ ಹಿಡ್ರೋ ಮಕ್ಕಳ್ರಿ ಅಂತ ಹೇಳ್ಯಾನ. ಅವ ಬರೋ ಟೈಮಕ್ಕ ಯಾರ್ಯಾರ ತಪ್ಪು ಮಾಡಿರ್ತಾರಲ್ಲ, ತಪ್ಪು ಮಾಡಿದವ್ರನ್ನ ಹನಿ ಕಿತ್ಕೇತಾನ, ಸುಳ್ಳು ಹೇಳೋರ್ನ ಕಿವಿಗೆ ಹಳ್ಳ ಹಚ್ಕೇತಾನ, ನಮ್ಮ ನಿಮ್ಮೆಲ್ಲರ ಲೆಕ್ಕ ಕೇಳಾಕ ಹೊಸ್ತಾದ ಹುಟ್ಟಿ ಬರ್ತಾನ, ನಿರ್ಮಳವಾಗಿರಂತ ಹೇಳ್ಯಾನ. ಇವತ್ತು ಮನುಷ್ಯನಲ್ಲಿ ಅಧಿಕಾರದ ಸೊಕ್ಕ, ರೊಕ್ಕದ ಸೊಕ್ಕ, ಯೌವನದ ಸೊಕ್ಕ, ಅನ್ನದ ಸೊಕ್ಕ ಹೆಚ್ಚಾಗಿ ಚಲೋ ಇದ್ದ ಮನುಷ್ಯ ಅಜ್ಞಾನಿ ಆಗಾಕತ್ತಾನ. ಇವತ್ತು ಚಲೋ ಇದ್ದ ಮನುಷ್ಯ ಅಜ್ಞಾನಿ ಆಕತ್ತಾನ. ಅದಕ್ಕ ಹೇಳ್ಯಾರ ಅವ್ರ ತಮ್ಮ ಮುಂಡಿಗೆ ಪದದೊಳಗ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗುವಂತ ದಿನಮಾನ ಬರ್ತೈತೆ. ಕರೋನಾದಾಗ ರೊಕ್ಕ ಉಳಿಸ್ತೇನ್ರಿ ಯಾರನ್ರಿ? ಯಾರು ಉಳಿಸ್ ರೊಕ್ಕ? ರೊಕ್ಕಕ್ ರೊಕ್ಕನು ಹೋತು, ಜೀವಕ್ ಜೀವಾನು ಹೋತು. ರೊಕ್ಕವ ಗಳಿಸಿರಿ ಮಕ್ಕಳಿರ್ಯ, ದಿಕ್ ಪಾಲಾಗಿ ಹೋದಿರೋ ಮಕ್ಕಳಿರ್ಯ. ರೊಕ್ಕಕ್ ರೊಕ್ಕನು ಹೋತು, ಜೀವಕ್ ಜೀವಾನು ಹೋತು, ದಿಕ್ ಪಾಲಾಗಿ ಅಡ್ಡಾಡುವಂತ ದಿನಮಾನ ಸಹಿತ ಬತ್ತು. ಅದಕ್ಕೆ ನಾ ಹೇಳಕತ್ತೀನಿ, ಮನುಷ್ಯ ಇವತ್ ಈ ವ್ಯಕ್ತಿಗೆ ನಾ ಮೋಸ ಮಾಡಿದ್ದೆ ಅಂದ್ರ ದೇವ್ರ ನನಗ್ ಚಲೋ ಮಾಡುದಿಲ್ಲ ಅನ್ನೋದು ಗೊತ್ತೈತೆ, ಗೊತ್ತ ಇದ್ರು ಸಹಿತ ಪಾಪದ ಕೆಲಸ ಮಾಡ್ತಾನ. ಎದಕ್ಕ? ನಾ ಪಾಪದ ಕೆಲಸ ಮಾಡಿದ್ನಿ, ದೇವ್ರಿಗೆ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಹಾಕಿದ್ದಂದ್ರ ನನ್ನ ಪಾಪ ಪರಿಹಾರ ಆಕತ್ತನ್ನೋ ಭಾವನೆ ಒಳಗದನ. ಒಂದ್ ನೆನಪಿಟ್ಕೋ, ಎಲ್ಲರೇ ದೇವರಿಗೆ ಇಪ್ಪತ್ ಸಾವಿರ ರೂಪಾಯಿ ದೇಣಿಗೆ ಕೊಟ್ಟು ನಾ ಹೊರದೇಶದಾಗಿದ್ರ ನನ್ನ ಪಾಪ ಪರಿಹಾರ ಆಕತ್ತ ಅಂತ ತಿಳ್ಕೊಂಡಿ. ಯಾವಲ್ಲಿ ಹಾದಿರೋ ಮಕ್ಕಳಿರ್ಯ, ಯಾವಲ್ಲಿ ಹಾದಿರೋ ಮಕ್ಕಳಿರ್ಯ, ಸುತ್ತ ಗಟ್ಟಿತೋ ಹಾವಳಿ ಮಕ್ಕಳಿರ್ಯ, ಸಾವಿರ ಗಾವದ ಹಾದಿಯ ಹೋದರ ಸಾವಿಂದ ತಪ್ಪದ ಮಕ್ಕಳಿದೆ. ಪಾಪದ ಕೆಲಸ ಮಾಡಿ ನೀ ಸಾವಿರ ಹರದಾರಿ ಕಲ್ ತಪ್ಪಿಸಿದ್ರು ನೀ ಮಾಡಿದ ಪಾಪ ನಿನ್ನ ಬಿಡುದಂತ ಹೇಳಿ ಸದಾಶಿವಮೂರ್ತಿ ಎಚ್ಚರದಿಂದ ಇರ್ಬೇಕು ನಾವು ನೀವೆಲ್ಲ. ಇವತ್ತ ಇವತ್ತ ಬಹುಶಃ ಜಗತ್ತ ಕರೋನಾ ಒಳಗ ಬಿದ್ದು ವಿಲ ವಿಲ ಒದ್ದಾಡುವಂತ ಸಮಯದೊಳಗ ಸಾಕ್ಷಾತ್ ಸದಾಶಿವಪ್ಪನ ಅಂಬ್ಲಿ ಬಾಣದಿಂದ ಇವತ್ತು ನಾವು ನೀವೆಲ್ಲರೂ ಉಳಿದಿವಿ. ಇವತ್ತು ಉಳಿದಿವೇನಿಲ್ರಿ? ಸದಾಶಿವಪ್ಪನ ಅಂಬ್ಲಿ ಬಾಣದಿಂದ ಬೂದಿಯ ಪ್ರಸಾದದಿಂದ ಇವತ್ತು ಎಷ್ಟೆಲ್ಲ ಉಳಿದಿವಿ ನಾವು. ಇವತ್ತು ಉಳಿದೀವಂದ್ರೆ ಅದ್ರ ತಕ್ಕ ನಾವು ದುಡ್ಕೋಬೇಕಲ್ರಿ. ಇವತ್ತು ಮನುಷ್ಯನಾಗಿ ಹುಟ್ಟಿದ ಮೇಲೆ ಇವತ್ತೇನಾಗ್ಬಿಟ್ಟೈತಿ ಗೊತ್ತೇನ?
ಈ ಜಾಗದಲ್ಲೇ ನಾನು ಒಬ್ಬನೇ ಸ್ವತಂತ್ರವಾಗಿರ್ತೀನಿ ಅಂತ ತಿಳ್ಕೊಬೇಡ. ಇದ್ದೀವಿ ಅನ್ಬ್ಯಾಡೋ ಮಕ್ಕಳಿರ್ಯ, ಇದ್ದೀವಿ ಅನ್ಬ್ಯಾಡೋ ಮಕ್ಕಳಿರ್ಯ, ಭೂಮಿ ಎದ್ದೆದ್ದ ಬಡ್ದಿತ್ತೋ ಮಕ್ಕಳಿರ್ಯ, ಹದ್ದು ಕಾಗಿ ನಾಯಿ ನರಿ ಹರ್ಕೊಂಡ ತಿನ್ನುವಂತ ದಿನಮಾನ ಬಂದಾವ ಮಕ್ಕಳ್ರಿ. ಕರೋನಾ ಸಮಯದೊಳಗ ನಮ್ಮ ಅಣ್ಣತಮ್ಮರ ತಿರ್ಕೊಂಡ ಇದು ಇದು ಬಾಡಿ ನಮ್ದಲ್ಲ ಅಂತ ಹೇಳ್ತಿದ್ವಿ ನಾವ. ಅಂದಿವೇನಿಲ್ಲ, ನಮ್ಮವರೇ ತಿರ್ಕೊಂಡ್ರೆ ಇದು ಹೆಣ ನಮ್ದಲ್ಲ ಅಂತ ಹೇಳ್ತಿದ್ರ. ಆ ಹೆಣವನ್ನ ಓದು ಸುಡುಗಾಡದಾಗಿತ್ರ ಹದ್ದು ಕಾಗಿ ನಾಯಿ ನರಿ ಹರ್ಕೊಂಡು ತಿಂದು ಇಲ್ಲ.
ಹಲೋ ಸಿದ್ಧ. ಹಾ.
ಇಂಥ ದಿನಮಾನ ಬರ್ತದಂದ ಮೊದಲ ಸಾರಿಗೆ ಅದ.
ಹಲೋ.
ಬಾಯಿಗೆ ಬಾಯಿಜಾಡಿಗೆ ಬರ್ತದ ಮಕ್ಕಳ್ರಿ ಅಂದ್ರ ಮಾಸಕ್ ಮಾಸಕ್ ಬರ್ತಿಲ್ರಿ, ಬಾಯಿಗೆ ಮಾಸಕ್ ಬರ್ತಿಲ್ರಿ, ಜಗತ್ತಿಗೆ ಕೀಳು ಬೂತದ ಮಕ್ಕಳ್ರಿ ಅಂದ್ರು.
ಯಾರ? ಹಾ. ಯಾವ ವಿಷಯ? ಹಾ.
ಲಾಕ್ ಡೌನ್ ಆತಿಲ್ರಿ, ಎಲ್ಲ ದೇವರ ಪೂಜೆ ನಿಲ್ಲುತ್ತ ಬರ್ತೈತೆ.
ಯಾಕರಿ?
ಕರೋನಾ ಸಮಯದೊಳಗ ಮಂದಿರ, ಮಸೀದಿ, ಚರ್ಚ್, ಗುಡಿ, ಗುಂಡಾರ ಎಲ್ಲಾ ಕಿಲಿ ಹಾಕುವಂತ ದಿನಮಾನ ಬಂತು. ಬಂದತಿಲ್ರಿ. ಬಗಲಿಗೆ ಜೋಳಿಗೆ ಹಾಕಿರೋ ಮಕ್ಕಳ್ರಿ ಅಂದ ವೆನಿಟಿ ಬ್ಯಾಗ್ ಬಂದು ಇಲ್ಲ. ದುಡ್ಡಿಗೆ ಮಗಿ ನೀರ್ ತಗೋತಿರೋ ಮಕ್ಕಳ್ರಿ ಅಂದ್ರ ಐದ್ ರೂಪಾಯಿ ಹಾಕಿದ್ರೆ ಫಿಲ್ಟರ್ ನೀರ್ ತುಂಬತಿಲ್ಲ ಬತ್ತಲ್ಲ ಅಂತರ್ಲೆ ಹಾರಾಡ್ರೋ ಮಕ್ಕಳ್ರಿ ಅಂದ.